ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಯಾರೋ ಮಾಡಿದ ಸ್ವಾರ್ಥ ತಪ್ಪಿಗೆ ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡು ವಯಸ್ಸಿನ ಯುವಕನ ಜೀವನ ಇವತ್ತು ಬೀದಿಗೆ ಬಂದು ನಿಂತಿದೆ. ಯಾಕೆ ಏನು ಅಂತ ನಿಜವಾಗ್ಲೂ ನೀವು ಈ ವಿಡಿಯೋ ನೋಡಿದಾಗ ನಿಮ್ಮನೇಲೂ ಅಣ್ಣನೋ ತಮ್ಮನೋ ಬಂಧುನೋ ಬಳಗನೋ ಅನ್ನೋಷ್ಟು ನೋವಾಗುತ್ತೆ. ಕೇವಲ ಇಪ್ಪತ್ತು ಮೂರು ವರ್ಷ ಅಥವಾ ಇಪ್ಪತ್ತೆರಡು ವರ್ಷಕ್ಕೆ ಆತನ ಜೀವನ ಇವತ್ತು ಒಂದು ತುತ್ತು ಅನ್ನ ಇಲ್ಲ, ಮಲಗೋದಕ್ಕೆ ಜಾಗ ಇಲ್ಲ, ದುಡ್ಕೊಂಡು ತಿನ್ಬೇಕಾದಂಥ ವ್ಯಕ್ತಿಗೆ ಈ ಥರ ದುರ್ಗತಿ ಬರೋದಕ್ಕೆ ಕಾರಣ ಏನು? ಯಾರೋ ಮಾಡಿದ ತಪ್ಪಿಗೆ ಇವತ್ತು ಆತನ ಜೀವನ ಒಂದು ಅನಾಥಾಶ್ರಮದ ಬಾಗಿಲಿಗೆ ಬಂದು ತಲುಪಿದೆ. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ, ಆ ಆ ವ್ಯಕ್ತಿಯ ಕಣ್ಣೀರ ಕಥೆಯನ್ನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಈ ವಿಡಿಯೋ ಶೇರ್ ಆದರೆ ನಮಗೇನೋ ಸಿಗುತ್ತೆ ಅನ್ನೋ ಕಾರಣಕ್ಕಲ್ಲ, ಆ ವ್ಯಕ್ತಿಗಾದಂಥ ನೋವಿಗೆ, ಆ ವ್ಯಕ್ತಿಗಾದಂಥ ಅನ್ಯಾಯಕ್ಕೆ, ಆ ವ್ಯಕ್ತಿಗಾದಂಥ ಮೋಸಕ್ಕೆ ಯಾರಾದರೂ ಸಹಕಾರ, ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಮಾಡ್ತೀರಾ, ಆ ಅವ್ರಿಗೆ ಒಂದು ಉತ್ತಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ದಾರಿ ಮಾಡಿಕೊಡ್ತೀರಾ ಅನ್ನೋ ಉದ್ದೇಶಕ್ಕಷ್ಟೇ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಆ ವ್ಯಕ್ತಿ ಯಾರು, ಯಾಕೆ ಆತ ವ್ಯಕ್ತಿಯ ಜೀವನ ಇವತ್ತು ಬೀದಿಗೆ ಬಂದಿದೆ, ಅವ್ರು ಹೇಳುವಂಥ ವಿಷಯಗಳೇನು, ಅವರ ಜೀವನದಲ್ಲಿ ಏನಾಗಿದೆ ಅನ್ನೋದನ್ನ ತೋರ್ಸೋಕೆ ಇಷ್ಟಪಡ್ತೀನಿ. ಬರ್ತಾ ಇದ್ದಾರೆ ನೋಡ್ಕೊಳ್ಳಿ. ಹೆಸರು ಸರ್?
ಸರ್ ವೀರೇಶ್.
ವೀರೇಶ್ ಅಣ್ಣ ಅಂತ, ಆ ವೃತ್ತಿಯಲ್ಲಿ ಆಟೋ ಚಾಲಕರು. ಆದರೂ ಕೂಡ ಇವರ ಮನಸ್ಸಿಗೆ ನಾವೆಲ್ಲರೂ ಸೆಲ್ಯೂಟ್ ಹೇಳಲೇಬೇಕು. ಆ ವ್ಯಕ್ತಿ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿ ವಿಚಾರಿಸ್ತಾರೆ, ಯಾಕೆ ನೀವು ಇಲ್ಲಿ ಕೂತಿದ್ದೀರಾ, ಊಟ ತಿಂಡಿಗೆ ಏನು ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೋಡೋಕ್ಕೆ ಚೆನ್ನಾಗಿದ್ದೀರಾ, ಆದರೆ ನಿಮ್ಗೆ ಯಾಕೆ ಈ ಥರ ದುರ್ಸ್ಥಿತಿ ಬಂತು ಅಂತ ವಿಚಾರಿಸಿದಾಗ ಅವ್ರಿಗೆ ಅವರ ವಿಷಯಗಳೆಲ್ಲ ಕೇಳಿ ಭಾಳ ನೋವಾಗಿದೆ. ಹಾಗಾಗಿ ನೇರವಾಗಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಬನ್ನಿ, ಆ ವ್ಯಕ್ತಿನ ಪರಿಚಯ ಮಾಡಿಸ್ತೀನಿ ಇವಾಗ. ಅಣ್ಣ ನಮಸ್ಕಾರ, ಏನು ಹೆಸರು?
ನಮಸ್ತೆ. ಮಹಾದೇವ್ ಸರ್.
ಮಹಾದೇವು. ನೋಡೋಕೆ ಇಷ್ಟೊಂದು ಚೆನ್ನಾಗಿದ್ದೀರಾ, ನೋಡೋಕೆ ಸುಂದರವಾಗೂ ಇದ್ದೀರಾ, ಚೆನ್ನಾಗೂ ಕಾಣ್ತಾ ಇದ್ದೀರಾ, ಯಾಕೆ ಫುಟ್ಪಾತಲ್ಲಿ ಮಲಗ್ತಾ ಇದ್ರಿ ತಾವು?
ಸರ್ ಏನಂದರೆ ನಾನು ಮೊದಲೆಲ್ಲ ಚೆನ್ನಾಗಿದೆ ಸರ್.
ಹಾಂ
ಒಂದು ಕೆಲಸ ಮಾಡೋ ಟೈಮಲ್ಲಿ ಸರ್, ಕೆಲಸಕ್ಕೆ ಹೋಗಿದಾಗ ಗಾಡಿ ಅಪ್ಸೈಡ್ ಆಗಿ ಆಕ್ಸಿಡೆಂಟ್ ಆಯ್ತು ಸರ್.
ಆಯಿತು, ಅದ್ರ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತೀನಿ.
ಹ್ಞೂ
ಈಗ ಕಂಪ್ಲೀಟಾಗಿ ನಿಮಗೆ ನಡೆಯೋಕ್ಕಾಗಲ್ವಾ?
ಆಗಲ್ಲ ಸರ್, ಆಗಲ್ಲ ಸರ್, ಆಗಲ್ಲ ಸರ್.
ಹಾಂ, ಅಲ್ಲ ನಿಮ್ಮನ್ನು ನೋಡಿದ್ರೆ ಯಾರು ಹಂಗೆ ಅನ್ಕೊಳ್ಳಲ್ಲ.
ನಾನು ತೋರಿಸ್ತೀನಿ ಸರ್ ನಿಮಗೆ.
ಹಾಂ,
ಇಲ್ಲಿ ಇದನ್ನ ನೋಡ್ಬಿಟ್ಟು ಅವರೇ ನಡೀತಾರೆ ಅಂದ್ರೆ ನೋಡಲಿ ಎಲ್ಲಿ ಸರ್.
ಈ ಇಷ್ಟು ದೊಡ್ಡ ಚಪ್ಪಲಿ ಹಾಕಿದ್ರಲ್ಲ, ಕಾರಣ ಏನು ಸರ್? ತೆಗಿಬೋದಾ?
ತೆಗಿತೀನಿ ಸರ್, ತೆಗಿತೀನಿ ಸರ್.
ಎಷ್ಟು ತಿಂಗಳಾಯ್ತು ಈ ಥರ ಆಗಿ?
ಸರ್ ಐದು ತಿಂಗಳಾಯ್ತು ಸರ್, ಐದು ತಿಂಗಳಾಯ್ತು ಸರ್.
ಐದು ತಿಂಗಳಾಯಿತು. ಒಂದು ನಿಮಿಷ, ಇವಾಗ ಹಂಗೆ ನಡೆಯೋಕ್ಕಾಗುತ್ತಾ ನಿಮಗೆ?
ಆಗಲ್ಲ ಸರ್, ಆಗಲ್ಲ ಸರ್. ಕೆಳಗೆ ಬಿದ್ದೋಯ್ತೀನಿ ಸರ್ ಕೆಳಗೆ.
ಬಿದ್ದೋಗ್ತೀರಾ?
ಹೌದು ಸರ್.
ಈ ಹಾಕೊಂಡ್ರೆ ನಡಿಬೋದಾ?
ಹಾಕೊಂಡ್ರೆ ಒಂದು ಹೆಜ್ಜೆ ಎರಡು ಹೆಜ್ಜೆ ನಡೀಬೋದು ಸರ್.
ನೋಡೋಣ ಎಷ್ಟಾಗುತ್ತೆ ಅಷ್ಟೇ ಹೆಜ್ಜೆ ಮುಂದೆ ಬನ್ನಿ ನೋಡೋಣ.
ಮಾದೇವ್ ಅಂತ ಇವರು, ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡು ವಯಸ್ಸು ಇವರಿಗೆ. ಸೊ ಇವರು ನಿಜವಾಗ್ಲೂ ಭಿಕ್ಷೆ ಬೇಡಿ ತಿನ್ನುವಂಥ ಯಾವುದೇ ಒಂದು ಸನ್ನಿವೇಶ ಏನಿಲ್ಲ, ಜೊತೆಗೆ ಬೀದಿಯಲ್ಲಿ ಮಲಗಬೇಕು ಅನ್ನೋ ಯಾವುದೇ ಒಂದು ಸನ್ನಿವೇಶ ಇಲ್ಲ. ಕಾರಣ ಏನಂದ್ರೆ, ಈ ವ್ಯಕ್ತಿಗೆ ಇವತ್ತು ಈ ರೀತಿ ಆಗಿರೋದ್ರಿಂದ, ಈ ರೀತಿ ಮಾಡಿರೋದ್ರಿಂದ ಇವತ್ತು ಅವ್ರ ಜೀವನ ಬೀದಿಗೆ ಬಂದು ನಿಂತಿದೆ. ಹೇಳಿ ಸರ್, ಹೇಗಾಯ್ತು ಇದು ನಿಮಗೆ?
ಸರ್, ಕೆಲಸ ಒಂದು ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಶಿರ್ಡಿಗೆ ಟ್ರಿಪ್ಪು ಪ್ಯಾಕೇಜಿಂಗ್ ಮಾಡಿ ಸರ್. ತಿರುಪತಿಯಿಂದ ಶಿರ್ಡಿಗೆ ಬುಕ್ ಮಾಡಿ ಸರ್ ಒಂದು ವಾರ ಮಟ್ಟಿಗೆ. ಆವಾಗ ನಾನು ನಾನು ಸಿಂಗಲ್ ಡ್ರೈವರೇ ಸರ್, ಅದಕ್ಕೆ ಡಬಲ್ ಡ್ರೈವರ್ ಇಲ್ಲ, ಸಿಂಗಲ್ ಡ್ರೈವರ್ ಇದ್ದರು ಸರ್. ಅದರಲ್ಲಿ ಕ್ಲೀನರ್ ಕೆಲಸ ನಾನು ನೈಟು ಮೂರು ಗಂಟೆಲಿ ಹೋಯ್ತೆ ಸರ್. ನೈಟಲ್ಲಿ ಮಲಗಿದೆ ಸರ್. ನಾನು ಕ್ಯಾಬಿನ್ ಮುಂದೆಗಡೆನೇ ಜಾಸ್ತಿ ಮಲಗ್ತಾಯಿಲ್ಲ ಸರ್. ನಾನು ಒಂದು ಬ್ರೇಕ್ ಹಾಕಿದ್ರೆ ನಾನು ಟಕ್ಕನೆ ಎದ್ಬಿಡ್ತೀನಿ ಸರ್. ಅಂಥ ಟೈಮಲ್ಲಿ ಹೋತು ಹತ್ತೇ ಹತ್ತು ನಿಮಿಷ ಸರ್ ಮಲಗಿದ್ದು.
ಹ್ಞೂ
ಅವ್ರೇನು ಮಾಡ್ರು ಡ್ರೈವರು, ಈ ಡಿವೆಂಡ್ರ್ ಇದೆ ಸರ್, ಡಿವೆಂಡ್ರಿಗೆ ಅದಕ್ಕೆ ಹತ್ತಿಸ್ಬಿಟ್ಟು ಏನು ಮಾಡ್ಬಿಟ್ಟು ದಬಾ ಪಲ್ಟಿ ಹೊಡೆದ್ಬಿಟ್ಟು ಸರ್ ಗಾಡಿ.
ಡಿವೆ ಗಾಡಿ ಪಲ್ಟಿ ಹೊಡೀತಾ ಆಯಿತು.
ಗಾಡಿ ಪಲ್ಟಿ ಹೊಡೆದ ಮೇಲೆ ಏನೇ ಸರ್, ನಾನು ಹಿಂಗೆ ಮೇಲೆ ಕೆಳಗಡೆ ಸ್ಟೆಪ್ ಹಾರ್ಬಿಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಟೆಪ್ಪರಿ ಮುಂದೆ ಪ್ರಿಂಟ್ ಗ್ಲಾಸು ಹೊಡ್ಕೊಂಡು ಬಿದ್ದೆ ಸರ್. ನೋಡಿ ಇಲ್ಲಿ ಕೈಯೆಲ್ಲ ನೋಡಿ ಇಲ್ಲಿ ಇದೆ ನೋಡಿ ಸರ್, ಇದೆಲ್ಲ ಉಜ್ಜೋಗಿದೆ ನೋಡಿ ಸರ್. ಈ ಕಡೆ ತೊಡೆನೂ ಉಜ್ಜಿದೆ ನೋಡಿ ಸರ್, ಈ ಕಡೆ
ಹ್ಞೂ ಹ್ಞೂ ಇರಲಿ ಇರಲಿ ಇರಲಿ, ಪರವಾಗಿಲ್ಲ ಬಿಡಿ.
ಈ ಕಡೆ ಎಲ್ಲ ಆಗಿದೆ ನೋಡಿ ಸರ್,
ಅಯ್ಯೋ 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 ಓ ನಾನು ಬರೀ
ಈ ಕಡೆ ಎಲ್ಲ ಆಗಿದೆ ಸರ್.
ತುಂಬ ಇಂಜುರಿ ಆಗಿದೆ ನಿಮಗೆ.
ಹೌದು ಸರ್,
ಆಯಿತು ಅಣ್ಣ, ಇಂಜುರಿ ಆಗೋಯ್ತು. ನಿಮಗೆ ಸಂಬಂಧಿಕರು ಯಾರೂ ಇಲ್ವಾ?
ಹೌದು ಸರ್. ಇಲ್ಲ ಸರ್, ಯಾರು ಇಲ್ಲ ಸರ್ ನನಗೆ, ಒಬ್ಬರು ಇಲ್ಲ ಸರ್.
ಅಪ್ಪ ಅಮ್ಮ, ಬಂಧು ಬಳಗ?
ನೀವು ಹುಡುಕೋತೀನಂದ್ರೂ ಒಬ್ಬರು ಇಲ್ಲ ಸರ್ ನನಗೆ.
ಹಾಂ, ಅಲ್ಲ ಈಗ
ನನ್ನ ಕಷ್ಟ ನಾನು ಯಾರಿಗೆ ಹೇಳ್ಕೊಳ್ಳಿಕ್ಕೆ ಆಯ್ತಲ್ಲ ಸರ್ ನನ್ನ ಕೈಲಿ. ಅಲ್ಲೋ ಇಲ್ಲ ಅವ್ರಿವ್ರು ಕೊಟ್ಟಿದ್ದ ನಾನು ತಿನ್ಕೊಂಡು ಪನ್ಕೊಂಡು ಅಲ್ಲೋ ಇಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಮನಗಿದೆ ಸರ್ ನಾನು.
ಹ್ಞೂ
ಒಂದು ರೂಪಾಯಿಗೂ ನನಗೆ ಗೊತ್ತಿಲ್ಲ ಸರ್ ನನಗೆ. ಹತ್ತು ರೂಪಾಯಿ ಕೇಳಬೇಕು ನನ್ನ ಕೈಯಿಂದ ಹಿಂಗೆ ಭಿಕ್ಷೆ ಬಿಡ್ತೀನಿ ಅಂದ್ರೆ ನನ್ನ ಕಷ್ಟ ಸರ್ ನನಗೆ. ಈ ಥರ ಚೆನ್ನಾಗಿರೋ ಮನುಷ್ಯ ಹೋಗಿ ಭಿಕ್ಷೆ ಬಿಡ್ತಾರೆ ಅಂತ ಯಾವನು ಕೊಡಲ್ಲ ಸರ್ ಹತ್ತು ರೂಪಾಯಿನೂ. ಯಾರು ಕೊಡ್ತಾರೆ ಹೇಳಿ? ಹಿಂಗೆ ಚೆನ್ನಾಗಿ ಕಟಿಂಗ್ ಶೇವ್ ಮಾಡ್ಕೊಂಡು ಇದ್ಬಿಡೋದಲ್ಲ ಸರ್, ನಮ್ಮ ಕಷ್ಟನೂ ಗೊತ್ತಾಗುತ್ತಲ್ಲ ಸರ್. ಏಯ್ ನಿನಗೇನಲ್ಲ ಚೆನ್ನಾಗಿದೆಯಲ್ಲ ಹೋಗೋ ಕೆಲಸ ಮಾಡ್ಕೊಂಡು ತಿನ್ನೋಗು ಅಂತ ನೀನ್ಯಾಕೆ ಭಿಕ್ಷೆ ಬಿಡ್ತೀನಿ ಅಂತಾರೆ ಅವರು. ನೋಡೋಣ ಕೆಲ ಇದು ಐಸೋ.
ಆಯಿತು, ಈ ಆಕ್ಸಿಡೆಂಟ್ ಆಯ್ತಲ್ಲ, ಇದು ಇನ್ಸೂರೆನ್ಸ್ ಕ್ಲೈಮ್ ಆಗಿ ನಿಮಗೇನು ದುಡ್ಡು ಕಾಸಲ್ಲಿ ಯಾರು ಹೆಲ್ಪ್ ಮಾಡಿ
ಹೌದು ಸರ್. ಸರ್ ಡ್ರೈವರ್ ಕೊಟ್ಟಿಲ್ಲ ಸರ್. ಅಮ್ಮಮ್ಮ ಅಂದರೆ ಒಂದು ಹತ್ತು ಹನ್ನೆರಡು ಸಾವಿರ ಕೊಟ್ಟಿರ್ಬೋದು ಸರ್.
ನಿಮ್ಮ ಯಾರೋ ಬುದ್ಧಿ ಅಪ್ಸೆಟ್ ಮಾಡಿದವರು?
ಯಾರೋ ಒಬ್ಬ bus owner sir.
ಹ್ಞೂ
Driver phone ಮಾಡ್ರೆ ಫೋನ್ ತೆಗಿಯಲ್ಲ ಸರ್ ಅವನು,
ಏನಂತಾರೆ
ಫೋನ್ ತೆಗಿಯಲ್ಲ ಸರ್ ಅವನು. ಇನ್ನೂರು ರೂಪಾಯಿ ಒಂದು ಸತಿ ಹಣ ಮಾತ್ರೆಗೆ ಬೇಕಂತ ಇನ್ನೂರು ರೂಪಾಯಿ ಕೊಡಂದೆ, ಆಯ್ತಾ ಬಂದ್ಬಿಟ್ಟು ಇನ್ನೂರು ರೂಪಾಯಿ ಕಳ್ಸಿ ಫೋನ್ ಮಾಡ್ರೆ ಫೋನೇ ತೆಗಿಯಲ್ಲ ಸರ್ ಅವನು. ಆ ಕೇ ಕೇಸ್ ಹಾಕ್ತೀನಿ ಅಂದ್ರೆ ಏನಂತ ಗೊತ್ತಾ, ಹಾಕೋಗು ನನ್ನ ಇಷ್ಟ, ಏನೂ ಆಗಲ್ಲ ನಿಮ್ಮ ಕೈಲಿ, ನಿನ್ನ ಕೈಲಿ ಏನೂ ಆಗಲ್ಲ, ನಿನಗೆ ಯಾರೂ ಇಲ್ಲ ಅಂತ ಅವರು ಭಾವನೆ ಬಿಟ್ಬಿಟ್ರು ಸರ್ ಅವರು. ಅದೇ ನನಗೆಲ್ಲ ಇದ್ದಿದ್ರೆ ಅವರು ಒಂದು ಭಯ ಇರೋ ಸರ್, ಯಾರು ಇಲ್ಲ ಅಂದಮೇಲೆ ಇನ್ನೇನು ಅವ್ನಿಗೆ ಯಾವೇನಿಲ್ಲ ಬಿಡು ಹೆಂಗೋ ಆಯ್ತದೆ ಅಂತ ಅವ್ನು ಬಿಟ್ಬಿಟ್ಟು ಸರ್.
ಈಗ?
ಆವಾಗ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಇಲ್ಲಿ ಮನಿಕೊಂಡು ನಾನು ಆಯ್ಕೊಂಡು ಇದ್ದೆ. ಆ ಹಾಸ್ಪಿಟಲ್ಲಿ ದಯಾನಂದ ಸಾಗರ ಆರೋಳಿ ಹತ್ರ ಇದೆ. ಆ ಹಾಸ್ಪಿಟಲ್ ಹೋಗಿ ಕೇಳಿ ನೋಡ್ರಿ, ಒಬ್ಬನೇ ಇದ್ದೆ ಸರ್ ನಾನು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಾದ್ರೆ. ಒಬ್ಬನೇ ಡ್ರೆಸ್ಸಿಂಗ್ ಹೋಗೋದು, ಒಬ್ಬನೇ ಮಾಡ್ಕೊಳ್ಳೋ ಸರ್ ನಾನು. ನಾನು ಸ್ವಲ್ಪ ದಿನ ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೆ ನೋಡಿ, ನಾನು ಸೆಟ್ ಬೇಕಾದ್ರೆ ಅಲ್ಲೇ ಇದೆ ಸರ್, ಡ್ರೆಸ್ಸಿಂಗ್ ಮಾಡ್ಕೊಂಡೆ ನಾನೇನೆ.
ಹ್ಞೂ
ನಾನೇನೆ ನೀಟಾಗಿ ವಾಶ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಸರ್. ನನ್ನ ಕೈ ಕಾಲೆಲ್ಲ ನಡಿಯೋಕ್ಕಾಯ್ತಾರಲ್ಲ ನೋಡಿ, ಇಲ್ಲಿ ಕಂಬಿಗಳೆಲ್ಲ ಹಾಕಿದೆ ಸರ್, ಇಲ್ಲೆಲ್ಲ ಇಲ್ಲೆಲ್ಲ ಕಂಬಿಗಳು ಹಾಕಿದೆ ಸರ್, ರಾಡ್ಡು.
ಹ್ಞೂ
ಆವಾಗ ನಾನು ಎದ್ದಿಂಗೆ ಓಡಾಡೋಕ್ಕಾಯ್ತಾರಲ್ಲ ಸರ್, ಯಾರೋ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಅಂತ ಹಿಂಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಸ್ವಲ್ಪ ಮದ್ ಇದಕ್ಕೆ ಬಂದೆ ಸರ್.
ಈಗ ಒಂದು ಸ್ವಲ್ಪ ನಡೆಯೋ ಮಟ್ಟಕ್ಕೆ ಇದ್ದೀರಾ,
ಸರ್ ಒಂದು ಎರಡು ಮೂರು ಹೆಜ್ಜೆ ಹಾಕ್ಬೋದು ಸರ್, ನಮ್ಮ ಕೆಲಸ ನಾವು ಮಾಡ್ಕೋಬೋದು ಸರ್.
ನಿಮ್ಮ ಕೆಲಸ ನೀವು ಮಾಡ್ಕೋಬೋದು ಅಷ್ಟೇ.
ಅದು ಬಿಟ್ರೆ ಇನ್ನೇನು ಆಗಲ್ಲ ಸರ್ ನಮ್ಮ ಕೈಲಿ.
ಸ್ನೇಹಿತರೆ ಕೇಳಿದ್ರಲ್ಲ, ಯಾವುದೋ ಒಂದು ಟ್ರಾವೆಲ್ಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರು ನಿರ್ಲಕ್ಷ್ಯದಿಂದ ಅವರು ಮಾಡಿದ ಒಂದು ಸಣ್ಣ ತಪ್ಪಿಂದ ಒಬ್ಬ ಯುವಕನ ಜೀವನ ಬೀದಿಗೆ ಬಂದು ನಿಂತಿದೆ. ಇವತ್ತು ದುಡ್ಕೊಂಡು ತಿನ್ನಬೇಕಾದವನು ಬೇಡ್ಕೊಂಡು ತಿನ್ನೋ ಪರಿಸ್ಥಿತಿ ಬಂದಿದೆ. ಬಸ್ ಸ್ಟಾಪ್ಗಳಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಳ್ತಾ ಅವ್ರು ಇವ್ರು ಕೊಟ್ಟಿದ್ರಲ್ಲೇ ಊಟ ಮಾಡ್ತಾ ಜೀವನ ಸಾಗಿಸ್ತಾ ಇದ್ರು. ಸೊ ಇದನ್ನು ಒಬ್ಬರು ಆಟೋ ಅಣ್ಣ ನಮ್ಮ ಬ್ರದರು ನೋಡಿ ಇಮಿಡಿಯೇಟಾಗಿ ಯಾಕಪ್ಪ ಹಿಂಗಿದೆಯಾ, ಈ ಥರ ಪರಿಸ್ಥಿತಿ ನೀನು ಬಂದಿದೆ ಯಾಕಪ್ಪ ಅಂತ ಕೇಳಿ ವಿಚಾರಣೆ ಮಾಡಿ ಇಮಿಡಿಯೇಟಾಗಿ ಭಾಳ ಭಾಳ ಕಷ್ಟಪಟ್ಟು ಕರ್ಕೊಂಬಂದಿದ್ದಾರೆ. ಅನ್ನೋ ತಮಾಷೆ ವಿಷಯ ಅಲ್ಲ ಇದು. ಸೊ ಕರ್ಕೊಂಡು ಬಂದು ಇವಾಗ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಬಂದಿದ್ದಾರೆ. ಬಟ್ ನಿಜ ಇವ್ರು ಹೇಳ್ತಿರೋದು ಸತ್ಯನೋ ಅಥವಾ ಇನ್ನೊಂದೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಕಾರಣ ಏನಂತ ಹೇಳಿದ್ರೆ ವಾರಸ್ದಾರ್ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ವಾರಸ್ದಾರ್ ಇಲ್ದರೆ ಇರೋದಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೆ ಇವ್ರು ಇಲ್ಲ ಅಂತ ಹೇಳ್ತಿರೋದ್ರಿಂದ ನಿಜವಾದ ಹ್ಞೂ
ಇಲ್ಲ ಸರ್, ನಾನು ಕನ್ಫರ್ಮಾಗಿ ಹೇಳ್ತೀನಿ ಸರ್, ಒಬ್ಬರು ಇಲ್ಲ ಸರ್. ನೀವು ಏನು ಹೇಳ್ತೀರೋ ಅದನ್ನ ನಾನು ಪಾಲಿಸ್ಕೊಂಡು ನಾನು ಹೋಗ್ತೀನಿ ಸರ್. ನೀವು ಯಾರು ತಿಂತಾರೋ ಅವ್ರು ತಿನ್ನುವ ಅನ್ನೋದ್ರಲ್ಲಿ ನೂರಿಪ್ಪತ್ತು ಜನ ತಿನ್ನೋದ್ರಲ್ಲಿ ಒಂದು ಹೊತ್ತು ನನಗೆ ಹಾಕಲ್ರ ಸರ್? ಆ ಥರ ನಾನು ಒಂದು ಹೊತ್ತು ತಿಂತೀನಿ ಬಿಡಿ ಸರ್. ಹೆಂಗೋ ಇರೋಗ ನಾವು ಸ್ವಲ್ಪ ನೋಡ್ಕೊಳ್ಳಲ್ರ ಸರ್ ನೀವು? ಅದನ್ನೇ ತಿನ್ಕೊಂಡು ಹೆಂಗೋ ಕಾಲ ಮಾಡ್ಕೊಂಡು ಇರ್ತೀನಿ ಸರ್ ನಾನು. ಒಂದು ಕೆಲಸ ಮಾಡ್ಬೇಕಾದ್ರೆ ಸರ್ ನಾನು ಎಷ್ಟು ಚೆನ್ನಾಗಿದೆ ಗೊತ್ತೇ ಸರ್, ನಾನು ಸ್ಟಾರ್ಟಿಂಗಲ್ಲಿ ಡೈಲಿ ಎರಡೆರಡು ಸಾವಿರ ದುಡಿತಿದ್ದೆ ಸರ್ ನಾನು ಡೈಲಿ ಕೆಲಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಸರ್.
ಫ್ರೆಂಡ್ಸ್ ಇಲ್ವಾ ನಿಮಗೆ?
ಇದ್ರು ಸರ್ ಅವರು. ಅಂದರೆ ಇವಾಗ ಸರ್ ಏನೇ ಆದರೂ ಕೂಡ ಒಂದು ಮನೇಲಿ ಹೋಗಿ ಫ್ರೆಂಡ್ಸ್ ಮನೇಲಿ ತಪ್ಪು ಸರ್, ಅವ್ರ ಫ್ಯಾಮಿಲಿ ಆಗಿರ್ತಾರೆ, ಮದುವೆ ಆಗಿರ್ತಾರೆ.
ಅಲ್ಲ ಈಗ ಆಗಲಿ ಹೋಗ್ಲಿ, ಈಗ ತುಂಬ ಈಗ ಕೆಲಸ ಮಾಡೋ ಟೈಮಲ್ಲಿ ಫ್ರೆಂಡ್ಸ್ ಇದ್ರಲ್ಲ, ಅವ್ರು ಯಾರು ನಿಂಗೆ ಹೆಲ್ಪ್ ಮಾಡ್ತೀನಿ ಬಾಪ ನಾವು ಅಂತ ಯಾರು ಕರೀಲಿಲ್ವಾ?
ಹಾಂ ಸರ್. ಸರ್ ಮಾಡೋದು ಸರ್, ಮಾಡಿದ್ರು ಇಲ್ಲಂತೆಲ್ಲ. ಒಂದು ಏನೋ ಒಂದು ಐನೂರು ಸಾವಿರ ಕೊಟ್ಬಿಟ್ಟು ಮಾಡಿದ್ರು ಸರ್.
ಹಾಂ, ಈಗ
ಕೊಟ್ಟರು ಕೊಟ್ಟರು ಸರ್. ಏನೋ ಒಂದು ಸ್ವಲ್ಪ ಅಂದರೆ ಅವರು ಮನೆ ಹತ್ತಕ್ಕೆ ಹೋಗೋಂಥ, ಏ ಬರೋಣ ಮನೇಲಿ ನಾನು ನೋಡ್ಕೋತೀನಿ ಅಂತವರು ಇಲ್ಲ ಸರ್, ಇಲ್ಲ ಸರ್.
ಯಾರೂ ಇಲ್ಲ, ಅವ್ರವ್ರ ಪರಿಸ್ಥಿತಿಗಳೇನೇನೆ.
ಅವ್ರ ಪರಿಸ್ಥಿತಿಗಳು ಅವರು ಎಷ್ಟೋ ಇರ್ತದೆ ಸರ್. ಇವಾಗ ಫ್ಯಾಮಿಲಿ ಮದುವೆ ಆಗಿರ್ತದೆ ಅನ್ಕೊಳ್ಳಿ, ಅವ್ರ ಮನೇಲಿ ಅವ್ರು ಕರೆದ್ರು ಕೂಡ ನಾನು ಹೋಗಿ ಪರಿಸ್ಥಿತಿ ಆಗಲ್ಲ ಸರ್. ಯಾಕಂದರೆ ನಾನು ಒಂದು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಒಂದು ಹೆಣ್ಮಗ್ಳು ಇರ್ತದೆ, ಆ ಮಗಿನ ನಮ್ಮ ನಾನು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಆಗುತ್ತೆ ಸರ್ ಅಲ್ಲಿ? ಆ ಸಿಚುವೇಶನ್ನಲ್ಲಿ ನಾನೇನು ಮಾಡಿದೆ, ಯಾರನ್ನೂ ಕರೆಯೋದು ಬೇಡ, ಹೆಂಗೋ ಆಗೋದಾಯ್ತದೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಇದ್ದೆ ಸರ್.
ಆವಾಗ ಹಿಂಗೆ ಸ ಈ ಸಾಯ ಸಾರ್ ಹೇಳಿದ್ರು ಏನಂತ, ನೋಡಪ್ಪ ಈ ಥರ ಯೋಗೇಶ್ ಅಣ್ಣರ ಆಶ್ರಮ ಇದೆ ಹೋಯ್ತೇನಪ್ಪ ಅಂದರು. ಅಣ್ಣ ಎಲ್ಲ ಒಂಥವು ಕರ್ಕೊಂಡೋಗಿ ಬಿಟ್ಬಿಡಿ ಅಣ್ಣ, ಹೆಂಗೋ ನಿಮ್ಮ ಹೆಸ್ರು ಹೇಳ್ಕೊಂಡು ನಾನು ಅವ್ರ ಹೆಸ್ರು ಹೇಳ್ಕೊಂಡು ಹೆಂಗೋ ಒಂದು ಟೈಮ್ ಊಟ ತಿನ್ಕೊಂಡು ಅವ್ರು ಈ ಆರಾಮಾಗಿ ಕುತ್ಕೊಂಡಿರ್ತೀನಣ್ಣ ಅಂತ ಹೇಳಿದೆ. ಸರ್ ಆಯಿತು ಬಾಪ ಅಂದ್ಬಿಟ್ಟು ಅವ್ರೇನು ಮಾಡೋರು ಆಟೋ ತಗೊಂಡು ಮಾರ್ಕೆಟಿಂದ ಬ ಬಂದು ತಗೊಂಡ್ಬಿಟ್ಟು ಬಿಟ್ರು ಸರ್.
ಆಯಿತು, ಈಗ ಖಂಡಿತ ನಾನು ಆಶ್ರಯ ಮಾಡ್ಕೊಡ್ತೀನಿ ಅಣ್ಣ. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಥರ ಒಂದು ಸೇವೆ ಬಗ್ಗೆ?
ಅಣ್ಣ, ನೀವು ಅದು ಹೇಳಕ್ಕೂ ಒಂಥರ ಹಿಂದೆ ಮುಂದೆ ಆಗುತ್ತಣ್ಣ. ಎಲ್ಲ ಇದ್ಕೊಂಡು ಬದುಕೋಕ್ಕೆ ಕಷ್ಟ ಜನಗಳಿಗೆ. ಆದರೂ ನೀವು ಇಂಥವ್ರನ್ನೆಲ್ಲ ನೀವು ಚೆನ್ನಾಗಿ ನೋಡ್ಕೊತಾ ಇದ್ದೀರಾ ಅಂತಂದರೆ ಇನ್ನು ನಿಮ್ಮ ಬಗ್ಗೆ ಏನು ಹೇಳೋಕ್ಕಿಲ್ಲ. ಆದರೆ ಇಲ್ಲಿ ಸುಳ್ಳು ಹೇಳ್ಕೊಂಡು ಬಂದು ನಮ್ಗೆ ಯಾರೂ ಇಲ್ಲ, ಹಂಗಿಲ್ಲ, ನಾವಿಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲಿ ಬಂದಾದಮೇಲೆ ನಾಲ್ಕು ದಿವ್ಸಕ್ಕೆ ಅವರು ನಿಜ ಸ್ವರೂಪ ತೋರಿಸ್ತಾರಲ್ಲ, ಹಂಗೆ ಹಂಗೆ ಏನಾದರೂ ಇದ್ದರೆ ಮೊದಲಿಗೆ ಹೇಳ್ಬಿಡಿ, ಬರಬೇಡಿ
ಹ್ಞೂ ಹ್ಞೂ ಅವಾಗ ಬೇಜಾರು. ಹ್ಞೂ ಹಾಂ, ಬರಬೇಡಿ. ಹೌದು ನೋಡಿ, ನೇರವಾಗಿ ಹೇಳ್ಬಿಟ್ರಿ ನೀವು.
ಬರಬೇಡಿ. ಯಾಕಂತಂದರೆ ನಿಮ್ಮ ಮಾತನ್ನು ನಂಬಿ ನಾವು ಸೇರಿಸ್ಕೊಳ್ಳೋದು, ನೀವು ಸೇರಿಸ್ಕೊತೀರ, ಆಮೇಲೆ ನಾಲ್ಕು ದಿವ್ಸಕ್ಕೆ ಮತ್ತೆ ಅದನ್ನೇನೋ ಬೇರೆ ಬೇರೆ ಥರ.
ಇದು ಯಾರೋ ಇಲ್ದಿರೋರ್ಗೆ, ಕಷ್ಟದಲ್ಲಿರೋರ್ಗೆ. ಹ್ಞೂ ಬೇರೆ ಥರ ಹೇಳತ್ತೆ. ಹ್ಞೂ
ನಾನು ಭಾಳ ವೀಡಿಯೋ ನೋಡಿದ್ದೀನಿ, ಬರುವಾಗ ಏನೂ ಇಲ್ಲ ಅಂತ ಬರೋದು, ಆಮೇಲೆ ಅವ್ರ ನಿಜ ಸ್ವರೂಪ ತೋರಿಸ್ಬಿಡೋದು. ಇವು ನಾವು ಮಾಡಿ ಸಾರ್ಥಕ ಏನು?
ಹೌದು ಹೌದು, ಏನೂ ಇಲ್ಲ, ಮಾನ ಮರ್ಯಾದೆ ನಿಮಗೂ ಇರಲ್ಲ, ನಮಗೂ ಇರಲ್ಲ ಅವಾಗ.
ಈಗ ನೀವು ಏನು ಈಗ ನಿಮ್ಮ ಕಡೆಯಿಂದ ನಾವು ಬಯಸೋದಂತೂ ಏನೂ ಇಲ್ಲ, ನಿಮ್ಮ ಒಳ್ಳೇದಕ್ಕೆ ತಾನೇ ಮಾಡೋದು.
ಹಾಂ ಹೌದು
ಈಗ ನೀವೇನು ಊಟ ಮಾಡ್ತೀರ ಅವ್ರಿಗೂ ಅದೇ ಊಟ ಇಡ್ತೀರಾ.
ಹೌದು
ಇಂಥದ್ದೆಲ್ಲ ಮಾಡುವಾಗ ನೀವು ಬೇರೆ ಕಡೆ ಆಲೋಚನೆ ಮಾಡಿ ಇನ್ನೊಬ್ಬರ ಹೆಸ್ರನ್ನ ಇದು ಮಾಡಬಾರ್ದು.
ಹೌದು ಹೌದು ಹೌದು.
ಬರಂಗಿದ್ರೆ ಬನ್ನಿ, ನಿಮ್ಮನ್ನು ಬೇಡ ಅಂತ ಹೇಳಲ್ಲ.
ಇವ್ರು ಇಪ್ಪತ್ತ್ಮೂರು ವರ್ಷಕ್ಕೆ ಹಿಂಗಾಗಿದೆಯಲ್ಲ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಣೆ ಬರ ಯಾರೇನು ಮಾಡೋಕ್ಕೆ ಬರಲ್ಲ. ಇಂಥ ಒಂದು ಏನೂ ಇಲ್ಲ ಅಂತಂದರೆ ಇವ್ರ ಪರಿಸ್ಥಿತಿ ಹೆಂಗೆ?
ಬಸ್ ಸ್ಟಾಪಲ್ಲಿ ಮಲಗೋದಕ್ಕಿಂತ ಕಡೆ ಆಗಂತೂ ಇರಲ್ಲಣ್ಣ
ಹ್ಞೂ, ಸತ್ಯವಾಗ್ಲೂ ಇದು ಸತ್ಯವಾದ ಮಾತಿದು. ಬಸ್ ಸ್ಟಾಪು ಏನಣ್ಣ, ಅದೇನಣ್ಣ ಹೇಳಿ, ಯಾರಾದರೂ ಗೊತ್ತಿರೋರೇ ಬಂದರು, ಒಂದು ಸರಿ ಪರಿಚಯ ಆಗಿರೋರೇ ಬಂದರು, ನೋಡಿದರು, ಇನ್ನೇನಪ್ಪ ಇವನ ಪರಿಸ್ಥಿತಿ, ಅವನೇನು ಮಾಡಲ್ಲ, ಏನೂ ಕೊಡಲ್ಲ, ಮಾತಾಡೋಕ್ಕೇನು ಫ್ರೀ ಅಲ್ವಾ?
ಅಲ್ವಾ? ನಾಲ್ಕು ಜನ ಹತ್ರ ಹೋಗಿ ಹೇಳ್ತಾರೆ. ಹ್ಞೂ
ಆದರೂ ಇಂಥ ಒಂದು ಆಶ್ರಮ ನಮ್ಗೆ ಐತೆ ಅಂದರೆ ನಾವು ಸಂತೋಷ ಪಡಬೇಕು.
Thank you thank you ಅಣ್ಣ. ಸ್ನೇಹಿತರ ನೋಡಿದ್ರಲ್ಲ, ಕೊನೆಯದಾಗಿ ನಂದೇನು ಮನವಿ ಅಂದರೆ, ಇವ್ರನ್ನ ಆಶ್ರಮಕ್ಕೆ ಸೇರಿಸ್ಕೊಂಡು ಇರಿ ಅಂತಲೂ ಹೇಳಕ್ಕೆ ನಾನು ಇಷ್ಟಪಡಲ್ಲ. ಅಥವಾ ಯಾಕಂದರೆ ಇನ್ನೂ ಭವಿಷ್ಯ ಇದೆ, ಇಪ್ಪತ್ತ್ಮೂರು ವರ್ಷ. ಇವ್ರ ಜೀವನಕ್ಕೆ ಯಾರಾದರೂ ಆಸರೆಯಾಗಿ ನಿಲ್ಲೋ ಅಂಥವ್ರು ಇಲ್ಲ, ಅವ್ರ ಜೀವನಕ್ಕೆ ಏನಾದರೂ ಒಂದು ಜೀವನ ಮಾಡೋಕ್ಕೆ ಏನಾದರೂ ಕಲ್ಪಿಸ್ಕೊಡ್ತೀವಿ ನಾವು ಅನ್ನೋಂಥವ್ರು, ಈ ಈ ವಯಸ್ಸಿಗೆ ಆಶ್ರಮ ಸೇರೋದು ನನಗೇನು ಇಷ್ಟ ಇಲ್ಲ.
ಹೌದು ಸರ್,
ಸೊ ಅವರಲ್ಲಿ ನಡೆಯೋಕ್ಕೆ ಶಕ್ತಿ ಇಲ್ಲದೆ ಇರ್ಬೋದು, ಆದರೆ ದುಡಿಯೋಕ್ಕೆ ಶಕ್ತಿ ಇಲ್ದಂಗೆ ಏನಿಲ್ಲ. ಸೊ ಎಂತೆಂಥವ್ರು ಏನೇನೋ ಮಾಡಿದ್ದಾರೆ, ಮಾಡ್ತಾರೆ ಛಲವಂತರು.
ಹೌದು.
ಸೊ ಇವ್ರಿಗೆ ಮೋಟಿವೇಟ್ ಮಾಡಿ ಇವ್ರನ್ನ ಧೈರ್ಯ ತುಂಬಿ ಇವ್ರ ಜೀವನ ರೂಪಿಸ್ಕೊಳ್ಳೋಂಗೆ ಏನಾದರೂ ನಾವು ಮಾಡಬೇಕು. ಆ ರೀತಿ ಮಾಡೋದಕ್ಕೆ ಕೈ ಜೋಡಿಸ್ತೀನಿ ಅನ್ನೋರು ಯಾರಾದರೂ ಇದ್ದರೆ ದಯವಿಟ್ಟು ಮುಂದೆ ಬನ್ನಿ, ಯಾರಾದರೂ ಮುಂದೆ ಬನ್ನಿ. ಇಂಥ ವ್ಯಕ್ತಿಗಳಿಗೆ ಜೀವನ ಕಟ್ಕೊಡೋಣ. ನೀವು ಹೋಗಿ ಬೇಡ ಅಂದರೆ ನೀವು ಹೋಗಿ ಯಾವುದ್ಯಾವುದೋ ದೇವಸ್ಥಾನಗಳಿಗೆ ಲಕ್ಷ, ನಿಮ್ಮ ಹತ್ರ ಇರೋಂಥ ಎಲ್ಲ ಚಿನ್ನಾಭರಣಗಳು ಇನ್ನೊಂದು ಮತ್ತೊಂದು ಎಲ್ಲ ತೊಗೊಂಡೋಗಿ ಉಂಡಿಗೆ ಹಾಕೋ ಬದಲು ಇಂಥ ವ್ಯಕ್ತಿನ ಗುರುತಿಸಿ ಇಂಥ ವ್ಯಕ್ತಿಗೆ ಒಂದು ಜೀವನ ಕಟ್ಕೊಳ್ಳೋದಕ್ಕೋ, ಆ ವ್ಯಕ್ತಿ ಏನಾದರೂ ಅವರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೊಂದು ದಾರಿಯನ್ನು ನಾವು ಮಾಡಿಕೊಟ್ರೆ ಜೀವನ ಮಾಡ್ಕೊಳ್ಳೋಕೆ ಒಂದು ಹೆಲ್ಪ್ ಆಗುತ್ತೆ. ದಯಮಾಡಿ ಪ್ರತಿಯೊಬ್ಬರು ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ವಿಡಿಯೋ ಶೇರ್ ಮಾಡಿ. ಇವ್ರಿಗೇನಾದರೂ ಸಹಾಯ ಮಾಡಬೇಕು ಅನ್ಸಿದ್ರೆ ನೇರವಾಗಿ ಆಶ್ರಮಕ್ಕೆ ಬಂದು ಅವ್ರನ್ನ ಭೇಟಿಯಾಗಿ ಅವ್ರನ್ನ ಮಾತಾಡಿಸಿ, ನಿಮ್ಮ ಕೈಲಾದಂಗೆ ನಿಮ್ಗೆ ಏನು ಮಾಡಬೇಕು ಅನ್ಸುತ್ತೋ ಅದನ್ನು ದಯವಿಟ್ಟು ಮಾಡಿ. Thank you. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಬೇರೆಯವ್ರಿಗೆ? ಅಂದರೆ ಇವಾಗ ನಿಮಗೆ ಕಷ್ಟ ಇದೆ.
ಸರ್ ಸರ್ ಕಷ್ಟ ಇದೆ ಸರ್. ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ ಸರ್, ಕೈಲಾದಷ್ಟು ನನಗೆ ಸಹಾಯ ಮಾಡಿ. ನನಗೆ ಮಾಡಿದೆ ಸರ್, ನನ್ನ ಆಶ್ರಮಕ್ಕೆ ಮಾಡಿ. ಅವ್ರು ನೀವೇನು ಮಾಡ್ತೀರೋ ಅದನ್ನ ನಾವು ಇದು ಮಾಡಿ ಸರ್. ನನ್ನ ಕೈಲಿ ಆಯ್ತಾ ಇಲ್ಲ ಸರ್, ಒಂದು ಎಲ್ಪ್ ಮಾಡಿ sir.
Thank you sir, thank you. ನಿಮಗೂ ಕೂಡ ಧನ್ಯವಾದಗಳು ಸರ್ ಕರ್ಕೊಂಬಂದಿದ್ದಕ್ಕೆ.
ಹಾಂ,
ಒಳ್ಳೇದಾಗಲಿ. ಇರ್ತೀರಲ್ವಾ?
ಇರ್ತೀನಿ ಸರ್.
ಮತ್ತೆ ಎರಡು ದಿನ ಇದ್ದು ನಾನು ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಖಂಡಿತ ಕಳ್ಸಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನಾನು ಹೋಗಲ್ಲ ಸರ್.
ಆಮೇಲೆ ನಾನು ನಾನು ಇದನ್ನ ಹಂಗೆ ಹಾಕ್ಬಿಡ್ತೀನಿ ಲೈವು ನಾನು, ಯಾಕಂದರೆ ನಾನು ಜನಗಳ ಮಧ್ಯದಲ್ಲಿ ಇರೋನು ನಾನು.
ಇಲ್ಲ ಸರ್, ಇಲ್ಲ ಸರ್, <laughs> ಇಲ್ಲ ಸರ್, ಹೋಗಲ್ಲ. ಹೌದೌದು ಸರ್, ಗೊತ್ತು.
ಆಯಿತಾ? ಆಯಿತು, thank you sir. ಕೊನೆಯದಾಗಿ ಆಶ್ರಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಭಗವಂತನ ನಂಬಿ ಇಂಥವ್ರಿಗೆ ಆಶ್ರಯ ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಇದ್ದೀರಾ ಅನ್ನೋ ನಂಬಿಕೆ ಮೇಲೆ ನಾನಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿಯವ್ರು ಒಳ್ಳೇದು ಮಾಡಲಿ. ಇವ್ರನ್ನ ನೋಡಿ ಮನ್ಸಿಗಂತೂ ತುಂಬ ನೋವಾಯಿತು. ಕೇವಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ಜೀವನ ಹಿಂಗಾದರೆ ಮುಂದಕ್ಕೆ ನಮಗೇನು ಇಟ್ಟಿದ್ದಾನೋ ಭಗವಂತ ಗೊತ್ತಿಲ್ಲ. ಇರೋಷ್ಟು ದಿನ ಒಳ್ಳೆ ಕೆಲಸಗಳನ್ನ ಮಾಡೋಣ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಣ, ಸಹಕಾರ ಕೊಡೋಣ. ಯಾರು ಒಂದೊತ್ತು ಊಟ ಇಲ್ಲ ಅಂತ ಬರ್ತಾರೋ ಅವ್ರಿಗೆ ನಮ್ಮ ನಮ್ಮ ತಟ್ಟೆಯಲ್ಲಿರೋ ಒಂದು ತುತ್ತನ್ನು ಕೊಟ್ಟು ಕಾಪಾಡೋಣ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.